ಎಲ್ಲಿ ಹೋದ ಲೇ ಶಂಕ್ರಿಯ? ಲೇ ಶಂಕ್ರಿಯ, ಶಂಕ್ರಿಯ,
ಎದಕ್ ಹೋಗೋಳತಿಲೇ?
ಅಲ್ಲೇನ್ ಲೇ ಬಾಡ್ಯಾನ ಮಗನ, ಗಾಡಿ ಗಾಡಿ ಚಾಲು ಅಂತ ಟಮಾಟೊ ಹೊಡ್ದಂಗ್ ಹೊಡಿತಿ. ಸೈಡ್ ಮಾಲೆ, ಟೈರ್ ಪಂಚರ್ ಗಿಂಚರ್ ಆಗೈತ್ ನೋಡ.
ಪಂಚರ್ ಆಗೈತೆ ನೋಡುನ್ ತಡಿ ಈ ಕಡೆ. ಹಾ, ಕೆಬಣದ ಐತಿದೆ. ಏ ಬಸ್ಸ, ಕೆಬಣದ ಐತ್ಲೇ ಅದು.
ಸಾರಿ, ನನ್ ಮಿಸ್ಟೇಕ್. ಲೇ ಬಾಡ್ಯಾನ ಮಗನ, ಹಿಂದಿನ ಗಾಡಿ ನೋಡೋಗ ಅಷ್ಟು ಬುದ್ಧಿಲ್ಲ ಅನ್ಲೇ.
ಹಾ, ನೋಡ್ತೇನೆ ತಡಿ.
ಆಗೈತೆ
ತಡಿ ನೋಡತೇನಿ.
ಮಕ್ಕೋಲಿ ಅದ್ರಾಗ
ಆಗಿಲ್ಲ.
ಆಗಿಲ್ಲ.
ಹಾ,
ಹೂ, ಎದಕ್ ಆಡಾಕತ್ತೈತ್ಲೇಪ್ಪ ಅದು?
ಏ ಹೋಗಿ ಸುಮ್ಮ ಮೊಡ್ಕೊಕ್ ಆಗ್ಲಪ್ಪ, ಮೊಡ್ಕ ಆಗೈತಿ ಇದು ಗಾಡಿ.
ಏ ಹಾಪ್ ಸೊಳೆ ಮಗನ, ಇದರಿಂದ ನಾವ ಒಂದ್ ತುತ್ತು ಅನ್ನ ಉಣ್ಣಾಕತ್ತೇವ ಅನ್ನೋದ ಅರಿವು ಇಡ್ಲಿ ಬಾಡ್ಯಾನ ಮಗನ. ಏ ಡೀಸೆಲ್ ಚೆಕ್ ಮಾಡ್ಲಿ, ಡೀಸೆಲ್ ಖಾಲಿ ಆಗಿರ್ಬೇಕ.
ಅಲ್ಲೇ ಐತ್ ನೋಡ್ ಮ್ಯಾಲ ಡೀಸೆಲ್ ಇಂದ.
ನೀ ಕಿನ್ನರ ಆಗಿ ಉಪಯೋಗ ಇಲ್ಲ ಮಮ್ ಬಡ್ಸಿಕೆ. ಇಲ್ಲಿ ಐತ್ ನೋಡಿ, ಚೆಕ್ ಮಾಡ್ರ.
ಖಾಲಿ ಆಗೈತಿ.
ಒಂದ್ ಸ್ವಲ್ಪ ಊಬಿರ ನೋಡಿ, ಪಂಪ್ ಅಣ್ಣ ಹೋಗಟ್ಟೆ.
ಆ ಉಬಿದ್ರ ನಡಿಲ್ಲ, ಇದಕ್ಕ ಆನಿ ಇದ್ದಂಗಿದೆ. ಡೀಸೆಲ್ ತೊಂಬರ್ಬೇಕು ಇದಕ್ ಹೋಗಿ.
ಹಂಗಂದ್ರ ದುಗುಸ.
ಆ ನಾ ಒಬ್ಬ ಹಡ್ಸಿಕೆ, ನಾ ಒಬ್ಬನ ಆಗುಲ್ಲಿದಕ್ಕ ನಾಲ್ಕೈದ್ ಮಂದಿ ಬೇಕಿದಕ್ಕ.
ಲೇ ಅಡ್ಸಿಕೆ, ನಾಲ್ಕೈದು ಮಂದಿ ಅಲ್ಲ, 10 ಮಂದಿ ಬಂದ್ರು ಬಗ್ಗುದಿಲ್ಲದ. ಹೋಗ ಬಾಟ್ಲೆ ತಗೊಂಡ್ ಹೋಗಿ ತುಂಬ್ಕೊಂಡ್ ಬರೋಗ.
ಆತು, ಅಲ್ಲೇ ಐತಿ ಬಾಟ್ಲೆ, ಹೋಗ್ತೇನೆ. ರೊಕ್ಕ ಕೊಡ್ತಿಲ್ಲ?
ರೊಕ್ಕ
ಹಾ, ಮತ್ತೆ
ಬ್ಯಾಡ ತಡಿ. ಇವ 10 ಲೀಟರ್ ಹೇಳಿದ ಮ್ಯಾಲ 5 ಲೀಟರ್ ಹಾಕೊಂಡ್ ಬಂದ ಅಂದ್ರ ಅದ್ರನ್ನ ರೊಕ್ಕ ದಿಕ್ಕ ಹೊಡೆದ ಅಂದ್ರ ನಾನು ಬರ್ತೇನೆ ತಡಿ.
ಮತ್ತೆ ನೀ ಅದಕ್ ಬರ್ತೀಯ? ಅದೇನ್ ದೂರ ಇಲ್ಲ, ನಾ ಒಬ್ಬನ ಹೋಗಿ ಬರ್ತೀನಿ.
ಅದಕ್ಕೆ ದೂರ ಇಲ್ದಕ್ಕ ನಾನು ಬರಾತೇನ್ ತಡಿ.
ಹಾ, ಬಾ ಬಾ.
ಅಯ್ಯೋ.
ನೋಡಿದಿ ನಮ್ ಪ್ಲಾನ್ ಹೆಂಗೈತೆ?
ಎಂತಾದ್ ಲೇತ್ ಪ್ಲಾನ್?
ಗಾಡಿನ ತೊಗೊಂಡ್ ಹೋಗ್ಬಿಡುದೀಗ.
ಹಾ, ಏ ಡೀಸೆಲ್ ಖಾಲಿ ಆಗೈತಿ, ಹೆಂಗ್ ತಗೊಂಡ್ ಹೋಗೋ ನಾವು? ಡೀಸೆಲ್ ತರಾಕ್ ಹೋಗ್ಯಾರೆ.
ಲೇ ನಾನೇನ್ ಹುಚ್ಚ ಮಾಡಿನ? ನಾನ ಪ್ಲಾನ್ ಮಾಡಿದ್ದೀಗ ಅದ.
ಆ ಅಂತದೇನ್ ಪ್ಲಾನ್ ಮಾಡಿಲ್ಲ, ಎಷ್ಟು ತಲಿ ಐತಿ ನಿಂದ?
ಹಗರ್ತೇವ್ರಿ ಏನ್ ನಾನ ಸೈಲೆನ್ಸರ್ ಒಳಗ ಅರ್ಬಿ ಹಾಕಿದ್ ನಾನ, ಅದಕ್ಕ ಗಾಡಿ ಚಾಲೂ ಆತಿರ್ಕಿಲ್ಲ ಅದ.
ಹೌದಾ, ಬಾ ಪಟಕ್ನ ಹೋಗುಂ ಬಾ.
ತಡ್ಲಿ, ಅರ್ಬಿ ತೆಗಿತೇನಿ.
ತೆಗಿ.
ನೋಡಿಲ್ಲ ಬಾಯಿಗ ಹತ್ತುಂಬ ಪಟ್ಟ ಬಿಡ ಹೋಲ್ ಗಾಡಿ ಮುಂದೆನ.
ಅಯ್ಯೋ ಪಟ್ನ ಬಾ. ತೆಗ್ಲಿ.
ಅಲ್ಲೇ ಕುಂಡ್ರಿ.
ಏ
ಆಟಾಕ ಹೆಂಗೈತಿ ಗಾಡಿ? ಮತ್ತ ಮಾರ್ರ ಒಂದ್ 10 ಲಕ್ಷ ಬರ್ತೈತಿ.
ಮಸ್ತ್ ಐತಿ. ಆ
ಹಾ ಮತ್
ಲೇ ಶಂಕರ್ಯ, ಇದು ಫುಲ್ ಮಾಡ್ಕೊಂಡ್ ಹೋದ್ರ ಗಾಡಿ ಮುಂದ್ ಹೊಕ್ಕೈತಿ.
ಹಾ ಹಾ ಹೌದ,
ಏನ ಅರ್ಧ ಇತ್ತಂದ್ರ ಮುಂದಲ್ಲ ಹಿಂದನು ಬರ್ದಿಲ್ಲ ಅದ.
ಹಿಂದ ಬರುದ್ ಬಾಡಗತ್ತು ನಮಗ.
ಅಣ್ಣ ಸ್ವಲ್ಪ ಡೀಸೆಲ್ ಇದ್ರ ಹಾಕಣ.
ಭಿಕ್ಷುಕರ ಹಂಗ ಹೆಂಗ್ಯಾಕ್ ಮಾಡತ್ತಿಲಿ?
ಹಂಗ ಹೇಳಿದ್ರಂದ್ರ ಸ್ವಲ್ಪ ಜಾಸ್ತಿ ಹಾಕ್ತಾರ, ಸುಮ್ ಕುಂದ್ರಲಿ.
ಹಾಕಣ.
ಪೆಟ್ರೋಲ್ ಹಾಕ್ಲಿ ಡೀಸೆಲ್ ಹಾಕ್ಲೇನ?
ಸುಮ್ನೆ ನಿದ್ರೆ ಹಾಕಣ. ಅಲ್ಲ ಅಣ್ಣ, ಡೀಸೆಲ್ ಕೇಳೇನಿ, ಡೀಸೆಲ್ ಹಾಕು ಪಾ ಒಂದ್ 10 ಲೀಟರ್.
ಡೀಸೆಲ್ ಅಣ್ಣ.
ನೀ ಕಿನ್ನರಾಗಿ ಅದಕ್ ಬಂದಿಲ್ಲ ಹುಚ್ಚದನ್.
ಮತ್ ಬೀಳಿ ನೀನು ಹಿಡ್ದಿ ಅದಕ್ಕ ಬಿಟ್ಟ್ಯಾ. ಹಾಕ
ಏ ಅಣ್ಣ, ಈ ಇಂಜನ್ ಓಡಾಡ್ತೈತೆ ಏನ?
ಇಲ್ಲ ಹಾಕು ಅಣ್ಣ.
ಎಲ್ಲೆಲ್ರ ಹಾಕಿಸ್ಕೊಟ್ಟೆ ಅಲ್ಲಿ.
ಹಾ ಹಡಿಸಿಕೆ ಎಲ್ಲ ನಿನ್ ಸಂಬಂಧ ಇದೆ.
ಹೌದ್ ನೋಡ್ಲೆ.
ಆಯ್ತು ನೋಡಣ್ಣ.
ಆಯ್ತಣ್ಣ, ತಡಿ ತಡಿ ಅಣ್ಣ, ಇಡ ಇಲ್ಲಿ.
ಅಪ್ಪ ವಜ್ಜಾತ.
ಸರಿ ಬಸ್ ಇದಲ್ಲ
ಹಾ ಬಿತ್ತು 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 2 ಪಾಯಿಂಟ್ ಬಿತ್ತು.
ಬಿಡಾಕತ್ತಿಲ್ಲ.
ಹಾ ಬೀಳತೈತಿ. ಹಾ ನಿಮ್ಮಂತವ್ರಿದ್ರ ಉದ್ಧಾರ ಆದಂಗಲೇ. ಕಂಜೂಸ ನಮೂನಿ ಅದಿಲ್ಲ ನೀ, ಬಿಡ ಹೋಗ್ಲಿ ಅದ ತೋನ ತುಕೋದ
5 ರೂಪಾಯಿ ಕಡಿಮೆ ಕೊಡಾಕ್ ಹೋದ್ರ ತಗೋತಾರ ಅವ್ರ. ಅದಕ್ಕ ಬಸ್ಸಿನ
ಇಲ್ಲಿಡು,
ಸಾಕ್ ಬಿಡೇನ, ಕೈಯನ್ನು ಸಾಕತ್ ನಂದ.
ತೊಂಬಪ್ಪ ರೊಕ್ಕ ತುಂಬ.
ಸ್ವಲ್ಪ ಪೆಟ್ರೋಲ್ ಹಾಕೋತಿದ್ನಲ್ಲ.
ಏ ಬ್ಯಾಡ ಬ್ಯಾಡಪ್ಪ.
ತೂತ ಯಾರ ನಿಮ್ಮ ಅಜ್ಜ ಮುಸ್ತಾನ ತೋ ಹಾಕೊಂಡ್ ಬಾ.
ನಿನ್ ಕಡೆ ಐತಿ.
ಚಡ್ಡೆ ಹೋಗದಿ, ಚಡ್ಡಾಗ ಚಡ್ಡನ್ ತಗದ ಬಿಟ್ಟನ ಲೇ. ಹೆಗಲ ಮೇಲೆ ಹಾಕೊಂಡ್ ಬಾರ್ಲಿ ಅದನ್ನ. ಅಯ್ಯ
ಹಾ
ಲೇ, ಗಾಡಿ ಇಲ್ಲೇ ಹಚ್ಚಿದ್ದಲ್ಲ ನಾವ,
ಹಾ ಇಲ್ಲೇ ಹಚ್ಚಿದ್ದಿ.
ಎಲ್ಲಿ ಹೋತ್ಲೇ?
ನಿನ್ಗೆ ಹೇಳಿದಾನ ಅಲ್ಲೇ ಕುಂದ್ರ ಗಾಡಿ ಮೇಲೆ ಅಂತ, ನಾನು ಬರ್ತೇನೆ ಹೇಳಿ ಅಂತ ಬಂದಿ.
ಸಗಣ್ಯಾಗ ಸಾಲ ತಗೊಂಡ್ 30 ಲಕ್ಷ ರೂಪಾಯಿ ಗಾಡಿ ತಂದಿದ್ನಲ್ಲೋ ನನ್ನ ರೂಲರ. ಎಲ್ಲಿ ಹೋತ್ಲೆ ಸಾಬ್ಯಾ?
ಹೋತ ಮೊಡ್ಕೋಕ್ ಹೋತದ. ನಾ ಹೇಳತ್ತಿದ್ದಲ್ಲ ಮೊಡ್ಕಾಕ್ ಹಾಕೊಂಡು ರೊಕ್ಕ ಬರ್ತಾವ ಬ್ಯಾರೆ ಗಾಡಿ ತಗೊಳ್ಳೋಣ ಅಂತ ಕೇಳಿಲ್ಲ, ಹೋತು ಮತ್ತದ ಮೊಡ್ಕೊಕ್ಕ.
ಅಂತ ಚಲೋ ಗಾಡಿ ನೋಡ್ಕಕ್ ಆಗ್ತಿಲ್ಲ ಆ ಮಗನ.
ಇಲ್ಲ ಇಲ್ಲ
ಅಂತ ಗಾಡಿ ನೋಡ್ಕಕ್ ಹಾಕೊಂಡ ಆ ಪೊಳೆ ಮಗನ ಮೊದ್ಲನೇ ಅರೆಸ್ಟ್ ಹಚ್ಚಿದ್ಲಿ ಅದ್ರ.
ನೀ ಅದೇ ಅಲ್ಲೇ ಕುಂದ್ರ ಅಂದ ಬಂದಿ, ನಿನ್ ತಪ್ಪದ.
ಹುಡ್ಕ್ಯಾಡು ಬಾಯಿಗೆ.
ಬಾ ಹುಡುಕ್ಯಾಡುಂಬ, ಸಿಗ್ತೈತ ಡೌಟ ನೋಡೆ.